ನಮಸ್ಕಾರ ಎಲ್ರಿಗೂ. ಕನ್ನಡ ರಂಗಭೂಮಿ ಕಲಾ ಕುಸುಮಗಳ ನಾಟಕ ಮಂಡಳಿ, ಪ್ರೆಸಿಡೆನ್ಸಿ ಸ್ಕೂಲ್ ಪಕ್ಕ ನಾವು ಆಯೋಜನೆ ಮಾಡಿದ್ದೇವೆ ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕವನ್ನು. ಈ ನಾಟಕ ನಾಳೆ ಶನಿವಾರ ರಾತ್ರಿ 8 ಗಂಟೆ ಸರಿಯಾಗಿ ತುಮಕೂರಿನ ಹೆಸರಾಂತ ಗೋವಿಂದಪ್ಪ ಮತ್ತು ಮಕ್ಕಳ ಬಸವೇಶ್ವರ ಡ್ರಾಮಾ ಸಿರಿಯಿಂದ ಮೂಡಿಬರಲಿದೆ. ಈ ಪೌರಾಣಿಕ ನಾಟಕದಲ್ಲಿ ಹಲವಾರು ಹೊಸ ಗ್ರಾಮೀಣ ಪ್ರತಿಭೆಗಳು ಅಭಿನಯಿಸಲಿದ್ದಾರೆ. ಹಾಗಾಗಿ ಹೆಚ್ಚಿನ ಕಲಾಭಿಮಾನಿಗಳು ಬಂದು ಭಾಗವಹಿಸಿ ಅವರನ್ನು ಪ್ರೋತ್ಸಾಹಿಸಬೇಕಾಗಿ, ಈ ಪೌರಾಣಿಕ ನಾಟಕವನ್ನು ಯಶಸ್ಸುಗೊಳಿಸಬೇಕಾಗಿ ಕೇಳಿಕೊಳ್ತಾ, ಹಾಗೆ ಈ ನಾಟಕಕ್ಕೆ ಶಿರಾ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಟಿ.ಬಿ. ಜಯಚಂದ್ರ ಸಾಹೇಬರು ಆಗಮಿಸಲಿದ್ದಾರೆ. ಹಂಗೆ ಮತ್ತೋರ್ವ ಸಂಸದರಾದಂತಹ ಗೋವಿಂದ ಕಾರಜೋಳ ಸಹ ಅವರು ಆಗಮಿಸಲಿದ್ದಾರೆ ಮತ್ತು MLC Chidananda sir ಸಹ ಅವರು ಆಗಮಿಸಲಿದ್ದಾರೆ. ರಂಗಭೂಮಿ ಕಲಾಕುಸುಮಗಳ ನಾಟಕ ಮಂಡಳಿ ವತಿಯಿಂದ ವಿಶೇಷವಾಗಿ ಶ್ರೀ ಶೇಖರ್ ಬಿಕೆರವರು, DYSP Sira ಮತ್ತು ಶ್ರೀ ಮಂಜೇಗೌಡರವರು, ಪೊಲೀಸ್ ಇನ್ಸ್ಪೆಕ್ಟರ್, ನಗರ ಠಾಣೆ ಶಿರಾ, ಇವರಿಗೆ ಸನ್ಮಾನ ಕಾರ್ಯಕ್ರಮ ಸಹ ಇಟ್ಟುಕೊಂಡಿದ್ದೇವೆ. ಹಾಗೆ ರಂಗಭೂಮಿ ಕಲಾವಿದರಿಗೆ ಸನ್ಮಾನ ಕಾರ್ಯಕ್ರಮ ಸಹ ಈ ನಾಟಕದ ಮಂಡಳಿ ವತಿಯಿಂದ ಇಟ್ಟುಕೊಂಡಿದ್ದೇವೆ. ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾಪೋಷಕರು, ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಲಾವಿದರನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಕನ್ನಡ ರಂಗಭೂಮಿ ಕಲಾ ಕುಸುಮಗಳ ನಾಟಕ ಮಂಡಳಿ, ಪ್ರೆಸಿಡೆನ್ಸಿ ಶಾಲಾ ಪಕ್ಕದ ಮೈದಾನ, ಶಿರಾ ಟೌನ್. ಇದೇ ಮೇಲ್ಕಂಡ ಸ್ಥಳದಲ್ಲಿ ದಿನಾಂಕ 10-8-2024ನೇ ಶನಿವಾರ ರಾತ್ರಿ 8 ಗಂಟೆಗೆ ಸರಿಯಾಗಿ ತುಮಕೂರಿನ ಹೆಸರಾಂತ ಗೋವಿಂದಪ್ಪನವರ ಮಕ್ಕಳಾದ ಬಸವೇಶ್ವರ ಡ್ರಾಮಾ ಸೀನರಿ, ಜಗಜ್ಜಗಿಸುವ ವಿದ್ಯುತ್ ದೀಪಗಳಿಂದಲೂ ಅಲಂಕೃತವಾದ ಭವ್ಯ ರಂಗಸಜ್ಜಿಕೆಯಲ್ಲಿ ನಮ್ಮ ದಕ್ಷ ನಿರ್ದೇಶಕರಾದ ಡಾಕ್ಟರ್ ಬಾಲಕೃಷ್ಣ ಅವರ ದಕ್ಷ ನಿರ್ದೇಶನದಲ್ಲಿ ಅದ್ಭುತವಾದ ಶ್ರೀಕೃಷ್ಣ ಸಂಧಾನ ಅಥವಾ ಕುರುಕ್ಷೇತ್ರ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ನಾವೆಲ್ಲ ಕಲಾವಿದರು ಸೇರಿ ಅಭಿನಯಿಸುತ್ತಿದ್ದೇವೆ. ಕಲಾವಿದರು, ಕಲಾ ರಸಿಕರು, ಕಲಾ ಪ್ರೋತ್ಸಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಲೆಯನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಕುರುಕ್ಷೇತ್ರ ಎಂಬ ಮಹಾನ್ ನಾಟಕದಿಂದ ಇಡೀ ಜಗತ್ತಿಗೆ ಶ್ರೀಕೃಷ್ಣ ಪರಮಾತ್ಮನು ಏನು ಸಾರಿದ್ದಾನೆಂದರೆ, ಒಂದು ಹೆಣ್ಣಿನ ಶೋಷಣೆ ಆದರೆ ಈ ಕಥೆಯಲ್ಲಿ ಇಡೀ ಕಥೆಯ ಸಂಗ್ರಾಮದ ಪರಿಸ್ಥಿತಿನೇ ಯಾವ ಥರ ಮಟ್ಟಕ್ಕೆ ಹೋಗುತ್ತೆ, ಆದರೆ ಹೆಣ್ಣನ್ನು ಪೂಜಿಸಿದರೆ ಈ ಮುಂದೆ ಬರುವಂತಹ ಹೆಣ್ಣಿಗೆ ಯಾವ ಥರ ಸ್ಥಾನಮಾನಗಳು ಸಿಗ್ತವೆ ಎಂಬ ಎಳೆ ಎಳೆಯಾಗಿ ಆಗಿನ ಕಾಲದಲ್ಲಿ ದ್ವಾಪರಯುಗದಲ್ಲಿ ಅವನು ಹುಟ್ಟಿ ತೋರಿಸಿದ್ದಾನೆ. ಅದೇ ಅಧರ್ಮವನ್ನು ನಾಶ ಮಾಡೋಕ್ಕೆ ಧರ್ಮದ ಮಾರ್ಗವನ್ನು, ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡೋದಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮನ ಅವತಾರ ಎತ್ತಿ ಈ ಕುರುಕ್ಷೇತ್ರ ಎಂಬ ಮಹಾನ್ ನಾಟಕವನ್ನು ಇದನ್ನು ಮಾಡಿ ಹಾಗೆ ನಮ್ಮೆಲ್ಲ ಸಮಾಜಕ್ಕೂ ಸೇಡು, ಆಕ್ರೋಶ, ಅಹಂಕಾರ, ದುರಹಂಕಾರ ಇದಕ್ಕೆಲ್ಲ ಬಲಿ ಕೊಟ್ಟು ನಮ್ಮ ಸತ್ಯ, ನ್ಯಾಯ, ನೀತಿ, ಧರ್ಮ, ನಿಷ್ಠೆಗೆ ಕೈ ಜೋಡಿಸ್ತಾ ಮುಂದೆ ಹೋಗಿ ಎನ್ನುವ ಮಾರ್ಗವನ್ನು ತೋರಿಸಿಕೊಟ್ಟಿದ್ದ ಈ ಮಹಾಕಾವ್ಯಕ್ಕೆ ನನ್ನ ನಮನಗಳು, ನನ್ನ ನಮಸ್ಕಾರಗಳು. ಇದರಿಂದ ನಮ್ಮಲ್ಲಿರೋ ದ್ವೇಷ, ಅಹಂಕಾರ, ಸಿಟ್ಟು, ಕ್ರೋಧ ಏನಾದರೂ ಇದ್ದರೆ ಕುರುಕ್ಷೇತ್ರ ನಾಟಕವನ್ನು ನೋಡಿ ಆ ಕೋಪ, ದ್ವೇಷ ಎಲ್ಲ ವೈಮನಸ್ಸು ಹೋಗಿ ಮುಂದೆ ಬೆಳಕಿನ ಹಾದಿಯಲ್ಲಿ ಹೇಗೆ ಸಾಗಬಹುದು ಎಂದು ಮನುಷ್ಯನ ಜನ್ಮವನ್ನು ರೂಢಿಸಿಕೊಳ್ಳುವಂತಹ ನಾಟಕ ಈ ಕುರುಕ್ಷೇತ್ರ ಎಂಬ ಮಹಾಕಾವ್ಯ. ಈ ಕುರುಕ್ಷೇತ್ರ ಎಂಬ ನಾಟಕದಲ್ಲಿ ಬಾಲಕೃಷ್ಣ ಸರ್ ಅವರ ನಿರ್ದೇಶನದಲ್ಲಿ ಎಲ್ಲ ಹೊಸದಾಗಿ ಸೇರ್ಪಡಿಸಿ ಅವರು ಈ ಕುರುಕ್ಷೇತ್ರ ನಾಟಕದಲ್ಲಿ ಒಂದೊಂದು ಪಾತ್ರವನ್ನು ಕೊಟ್ಟು ಅವರನ್ನು ಸರಿಯಾದ ಮಾರ್ಗದರ್ಶನದಲ್ಲಿ ತಯಾರು ಮಾಡಿ ಈ ನಾಟಕವನ್ನು ಅಭಿನಯ ಪಡಿಸುತ್ತಿದ್ದಾರೆ. ಆದ್ದರಿಂದ ಕಲಾವಿದರು, ಕಲಾರಸಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಚಿಕ್ಕ ಪುಟ್ಟ ಕಲಾವಿದರನ್ನು ಪ್ರೋತ್ಸಾಹಿಸಿ ಬೆಳೆಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಾಳೆ ಅಂದರೆ ದಿನಾಂಕ 10 ಶನಿವಾರ 10 ಸರಿಯಾಗಿ 8 ಗಂಟೆಗೆ ಶಿರಾ ಪಕ್ಕ ಪ್ರೆಸಿಡೆನ್ಸಿ ಸ್ಕೂಲ್ ಪಕ್ಕ ಆಟ ಮೈದಾನದಲ್ಲಿ ನಮ್ಮ ಕುರುಕ್ಷೇತ್ರ ಅಥವಾ ಶ್ರೀಕೃಷ್ಣ ಸಂಧಾನ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಕರ್ನಾಟಕ ರಾಜ್ಯ ಪ್ರಶಸ್ತಿ ವಿಜೇತ ಮಾಸ್ಟರ್ ಬಾಲಕೃಷ್ಣ ಅವರು ನಿರ್ದೇಶನದಲ್ಲಿ ಅಭಿನಯಿಸುತ್ತಿದ್ದೇವೆ. ದಯವಿಟ್ಟು ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಕರ್ನಾಟಕದ ಜನತೆ ಬಂದು ನಮಗೆ ಆಶೀರ್ವಾದ ಮಾಡಬೇಕು ಅಂತ ನಾವು ಕೇಳ್ತಾ, ಒಂದು ಪೌರಾಣಿಕ ನಾಟಕವನ್ನು ನಮ್ಮ ಯುವ ಮಾಸ್ಟರ್ಗಳಾದ ಬಾಲಕೃಷ್ಣ ಅವರು ಅಭಿನಯಿಸುತ್ತಿರುವುದು ನಮಗೆಲ್ಲ ಹೆಮ್ಮೆಯ ವಿಷಯ. ದಯವಿಟ್ಟು ಎಲ್ಲರೂ ಬಂದು ಇಂಥ ಸುಂದರ ಪೌರಾಣಿಕ ನಾಟಕವನ್ನು ನೋಡಿ ನಮ್ಮಂಥ ಕಲಾವಿದರನ್ನು ಮತ್ತು ಗುರುಗಳನ್ನು, ಸ್ನೇಹಿತರನ್ನು ಬೆಳೆಸಬೇಕೆಂದು ನಾನು ನಿಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಕನ್ನಡ ರಂಗಭೂಮಿ ಕಲಾಕುಸುಮಗಳ ನಾಟಕ ಮಂಡಳಿ ವತಿಯಿಂದ ನಾಳೆ ಅಂದರೆ ದಿನಾಂಕ 10/8/2024ನೇ ಶನಿವಾರ ರಾತ್ರಿ 8 ಗಂಟೆಗೆ ಕುರುಕ್ಷೇತ್ರ ನಾಟಕವನ್ನು ಎಲ್ಲ ಉತ್ಸಾಹಿ ಯುವಕರು ಹೆಚ್ಚಾಗಿ ಭಾಗವಹಿಸಿ ಈ ನಾಟಕವನ್ನು ಅಭಿನಯಿಸ್ತಾ ಇದ್ದೇವೆ. ಈ ರಂಗಭೂಮಿ ಅಳಿವಿನಂಚಿನಲ್ಲಿದೆ. ಏಕೆಂದರೆ ತುಮಕೂರು ಜಿಲ್ಲೆ ಭಾಗದಲ್ಲಿ ಮಾತ್ರ ಅತಿ ಹೆಚ್ಚು ನಾಟಕಗಳನ್ನ ಆಡ್ತಾರೆ. ಅದೇ ಉತ್ತರ ಕರ್ನಾಟಕದಲ್ಲಿ ಈ ಪೌರಾಣಿಕ ನಾಟಕಗಳು ಕಡಿಮೆ. ಆದ್ದರಿಂದ ಎಲ್ಲ ಕರ್ನಾಟಕದ ಎಲ್ಲ ಭಾಗಗಳಲ್ಲೂ ಈ ರಂಗಭೂಮಿಗೆ ಹೆಚ್ಚು ಒತ್ತು ನೀಡಿ ಇನ್ನು ಮುಂದಿನ ಯುವಕರು ಈ ರಂಗಭೂಮಿಯ ಕಲೆಗಳಲ್ಲಿ ಮೈಗೂಡಿಸಿಕೊಂಡು ಈ ರಂಗಭೂಮಿನ ಬೆಳೆಸಬೇಕಾಗಿರುತ್ತೆ. ಆದ್ದರಿಂದ ಇಂಥ ನಾಟಕಗಳನ್ನು ಹೆಚ್ಚಾಗಿ ಅಭಿನಯಿಸಿ ಮುಂದಿನ ಪೀಳಿಗೆಗೆ ನಾವು ದಾರಿ ದೀಪ ಆಗಬೇಕಾಗುತ್ತೆ. ಈ ತಾಲೂಕಿನಲ್ಲಿ ಬಾಲಕೃಷ್ಣ ಸರ್ ಅವರು, ಕುರುಕ್ಷೇತ್ರ ನಾಟಕ ಅಂದರೆ ಬಾಲಕೃಷ್ಣ ಸರ್ ಅನ್ನೋ ಮಟ್ಟಕ್ಕೆ ಆಗಿದೆ. ಯಾಕೆಂದರೆ ಪ್ರತಿ ಹಳ್ಳಿಗಳಲ್ಲೂ ಸಮೇತ ಅವರ ನಿರ್ದೇಶನದಲ್ಲಿ ಈ ನಾಟಕವನ್ನು ಅವರು ಹೆಚ್ಚು ಹೆಚ್ಚು ರಂಗಭೂಮಿ ಕಲಾವಿದರನ್ನು ಹುಟ್ಟುಹಾಕಿದ್ದಾರೆ. ಅವರಿಗೆ ಗೌರವಪೂರ್ವಕವಾಗಿ ವಂದನೆಗಳನ್ನು ತಿಳಿಸ್ತಾ, ಈ ಕುರುಕ್ಷೇತ್ರ ನಾಟಕಕ್ಕೆ ನಮ್ಮ ತಾಲೂಕಿನ ಎಲ್ಲ ರಂಗಭೂಮಿ ಕಲಾವಿದರು ಮತ್ತು ಎಲ್ಲ ಆಸಕ್ತರು ಬಂದು ಈ ನಾಟಕವನ್ನು ನೋಡಿ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ ನಮಸ್ಕಾರ. ನಾವು ದಿನಾಂಕ 10/8/2024ನೇ ಶನಿವಾರ ಶಿರಾನಗರದ ಪ್ರೆಸಿಡೆನ್ಸಿ ಶಾಲೆಯ ಪಕ್ಕದ ಮೈದಾನದಲ್ಲಿ ಕುರುಕ್ಷೇತ್ರ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ನಮ್ಮ ಹಾರ್ಮೋನಿಯಂ ಮಾಸ್ಟರ್ ಆದಂತಹ ಎಂ.ವಿ. ಬಾಲಕೃಷ್ಣರವರ ಸಾರಥ್ಯದಲ್ಲಿ ಅಭಿನಯಿಸುತ್ತಿದ್ದೇವೆ. ಒಬ್ಬ ಸ್ತ್ರೀಯ ಕೋಪಕ್ಕೆ ಅಥವಾ ಶಾಪಕ್ಕೆ ಸಿಲುಕಿದರೆ ಎಂತಹ ದುಷ್ಟಶಕ್ತಿಯು ಕೂಡ ನಾಶವಾಗುತ್ತೆ ಎಂತಕ್ಕಂತಹ ಒಂದು ಸಂದೇಶವನ್ನು ಸಾರ್ತಕ್ಕಂತಹ ಈ ಕುರುಕ್ಷೇತ್ರ ನಾಟಕವನ್ನ ನೋಡೋದಕ್ಕೆ ಯಾರೂ ಕೂಡ ಅವಕಾಶವನ್ನ ತಪ್ಪಿಸ್ಕೋಬೇಡಿ. ದಯಮಾಡಿ ಎಲ್ಲರೂ ಕೂಡ ಬಂದು ನಮಗೆ ಪ್ರೋತ್ಸಾಹಿಸಬೇಕು ಅಂತಂದು ಹೇಳ್ಬಿಟ್ಟು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.